Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಒಂಬತ್ತು ಸಾವಿರ ಹಣ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಒಂಬತ್ತು ಸಾವಿರನ ಅಥವಾ ಏನಾದರೂ ಪೆಂಡಿಂಗ್ ಉಳ್ಕೊಂಡಿರುವಂತಹ ಹಣವನ್ನ ಜಮಾ ಮಾಡ್ತಿದಾರಾ ಅಂತ ಕೆಲವೊಬ್ರು ಅನ್ಕೋಬಹುದು. ಇನ್ನ ಕೆಲವೊಬ್ರು ಅನ್ಕೊಬೋದು, ಸೊ ನಿಮ್ಗೆ ಏನಾದ್ರೂ ತಿಕ್ಲಿಡ್ದಿದ್ಯಾ, ಸೊ ಒಂಬತ್ತು ಸಾವಿರ ಹಣ ಅಂತ ಅಂದ್ರೆ ಯಾವ್ದನ್ನ ಜಮಾ ಮಾಡೋದಕ್ಕೆ ಸಾಧ್ಯ ಅಂತ ನೀವು ಕೇಳ್ಬೋದು. ಸೊ ಇದ್ರ ಬಗ್ಗೆ ಈ ಒಂದು ಕ್ವೆಶನ್ಗೆ ನಿಮ್ಗೆ ಉತ್ತರ ಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಯಾಕೆ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಒಂಬತ್ತು ಸಾವಿರ ಹಣ ಜಮಾ ಆಗಿರೋದು ಖಚಿತ ಅಂತಾನೆ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಬನ್ನಿ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜಮಾ ಆಯಿತು. ಅದು ನೋಡಿದ್ರೆ ಎರಡ್ ಸಾವಿರ ಹಣ ಜಮಾ ಆಗುವಂತದ್ದು. ಸೊ ನೀವೇನು ಒಂಬತ್ತು ಸಾವಿರ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು ಕ್ವಶನ್ ಅನ್ನ. ಸೊ ಹೌದು ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ ಒಂಬತ್ತು ಸಾವಿರ ಹಣ ಬಿಡುಗಡೆ ಆಗಿರೋದು ಖಚಿತ. ಸೊ ಯಾವ ಒಂದು ಯೋಜನೆಯ ಹಣ ಅದು ಒಂಬತ್ತು ಸಾವಿರ ಅಂತ ನಿಮ್ಗೆ ಡೌಟ್ ಬರ್ಬೋದು. ಸೊ ಈ ಒಂದು ಡೌಟ್ಗೆ ಕ್ಲಾರಿಫೈ ಮಾಡ್ತೀನಿ ನೋಡಿ. ಇವಾಗ ಮೊದಲನೇದು ಬಂದ್ಬಿಟ್ಟು ನಿಮ್ಗೆ ಒಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆ. ಸೊ ಈ ಒಂದು ಯೋಜನೆಯ ಕಡೆಯಿಂದ ಇಪ್ಪತ್ತನೇ ಕಂತಿನ ಹಣ ಎರಡ್ ಸಾವಿರ ಹಣ ಜಮಾ ಆಗಿದೆ ಅಲ್ವಾ. ಸೊ ಈ ಒಂದು ಎರಡ್ ಸಾವಿರ ಹಣ ಆಗಿರ್ಬೋದು. ಆ ನಂತರ ಯುವ ನಿಧಿ ಯೋಜನೆ. ಸೊ ಏನು ಸ್ಟೂಡೆಂಟ್ಸ್ ಗಳಿಗೆ ಯುವ ನಿಧಿ ಯೋಜನೆ ಕಡೆಯಿಂದ ಸೊ ಪ್ರತಿ ತಿಂಗಳು ಮೂರ್ ಸಾವಿರ ಹಣವನ್ನ ಕೊಡ್ತೀವಿ ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು ಅಲ್ವಾ. ಸೊ ಆ ಒಂದು ಯುವ ನಿಧಿ ಯೋಜನೆಯ ಎರಡು ತಿಂಗಳ ಹಣವನ್ನ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಸೊ ಇಲ್ಲಿ ಕ್ಲಾರಿಫೈ ಆಯ್ತು ಅಂತ ಅನ್ಕೊಳ್ತೀನಿ. ಸೊ ಎರಡು ತಿಂಗಳ ಹಣ ಅಂತ ಅಂದ್ರೆ ಅಲ್ಲೇನೆ ಆರ್ ಸಾವಿರ ರೂಪಾಯಿ ಹಣ ಆಗೋಯ್ತು. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಬಂದ್ಬಿಟ್ಟು ಎರಡ್ ಸಾವಿರ. ಸೊ ಆರು ಎರಡು ಎಂಟು ಸಾವಿರ ಆಯ್ತು. ಸೊ ಹಾಗಿದ್ರೆ ಇನ್ನ ಒಂದು ಸಾವಿರ ಯಾವ್ದು ಅಂತ ನೀವು ಕೇಳ್ಬೋದು. ಇನ್ನ ಒಂದು ಸಾವಿರ ಯಾವ್ದು ಅಂತ ಅಂದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರತಿ ತಿಂಗಳು ಕೂಡ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸೊ ಈ ರೀತಿ ಹ್ಯಾಂಡಿಕ್ಯಾಪ್ಟ್ ಗಳಿಗೆ ಹಣ ಹಾಕೋದಾಗಿರ್ಬೋದು, ಏನು ಒಂದು ಪೆನ್ಷನ್ ಹಣ, ಪಿಂಚಣಿ ಹಣವನ್ನ ಜಮಾ ಮಾಡ್ತಾರೆ ಅಲ್ವಾ. ಸೊ ಆ ಒಂದು ಹಣ ಕೂಡ ಜಮಾ ಆಗಿದೆ ಅಂತ ಅಂದ್ರೆ ವೃದ್ಧಾಪ್ಯ ವೇತನ ಒಂದ್ ಸಾವಿರದ ಇನ್ನೂರು ಆಗಿರ್ಬೋದು, ಕೆಲವೊಬ್ಬರಿಗೆ ಸಾವಿರ ಹಾಕ್ತಾರೆ, ಕೆಲವೊಬ್ಬರಿಗೆ ಎಂಟ್ನೂರು, ಆರ್ನೂರು, ಸಾವಿರದ ಇನ್ನೂರು, ಸೊ ಈ ರೀತಿ ಜಮಾ ಮಾಡ್ತಾರೆ ಅಲ್ವಾ. ಸೊ ಆ ಒಂದು ಹಣ ಕೂಡ ಜಮಾ ಆಗಿದೆ. ಟೋಟಲ್ ಆಗಿ ಸರ್ಕಾರದ ಕಡೆಯಿಂದ ಒಂಬತ್ತು ಸಾವಿರ ಹಣ ಜಮಾ ಆಗಿದೆ. ಒಂದೇ ಕುಟುಂಬದಲ್ಲಿ ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರ್ಬೋದು, ಯುವ ನಿಧಿ ಯೋಜನೆ ಹಣ ಕೂಡ ಬರ್ಬೋದು, ನೆಕ್ಸ್ಟ್ ಪಿಂಚಣಿ ಹಣ ಕೂಡ ಬರ್ಬೋದು. ಸೊ ಯಾರೆಲ್ಲ ಈ ಒಂದು ಹಣವನ್ನ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಕ್ಲಾರಿಫೈ ಆಯ್ತು ಅಲ್ವಾ. ಗೃಹಲಕ್ಷ್ಮಿ ಯೋಜನೆ ಹಣ ಎರಡ್ ಸಾವಿರ, ಪಿಂಚಣಿ ಹಣ ಬಂದ್ಬಿಟ್ಟು ಒಂದು ಸಾವಿರ ಅಂತಾನೆ ಇಟ್ಕೊಳ್ಳೋಣ. ಕೆಲವರಿಗೆ ಸಾವಿರದ ಇನ್ನೂರು ಬರುತ್ತೆ, ಕೆಲವೊಬ್ಬರಿಗೆ ಎಂಟ್ನೂರು ಬರುತ್ತೆ. ಸೊ ಈ ರೀತಿಯಾಗಿ ಇನ್ನ ಬಂದ್ಬಿಟ್ಟು ಯುವ ನಿಧಿ ಯೋಜನೆದು ಎರಡು ತಿಂಗಳ ಹಣ ಮೂರ್ ಮೂರ್ ಸಾವಿರ, ಅಲ್ಲಿಗೆ ಟೋಟಲ್ ಆರ್ ಸಾವಿರ. ಗೃಹಲಕ್ಷ್ಮಿದು ಎರಡ್ ಸಾವಿರ ಎಂಟು ಸಾವಿರ, ಮತ್ತೆ ಪಿಂಚಣಿ ಹಣ ಒಂದ್ ಸಾವಿರ ಸೇರ್ಕೊಂಡು ಒಂಬತ್ತು ಸಾವಿರ ಹಣ ಇಲ್ಲಿ ಜಮಾ ಆಗಿದೆ. ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಕೆಲವೊಬ್ರು ಮೆಸೇಜ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಹಣ ಜಮಾ ಹಾಗೆ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.